ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ಗೌರವಾನ್ವಿತ ಪೋಷಕರೇ, ಹಿತೈಷಿಗಳೇ, ನಿಮ್ಮೆಲ್ಲರಿಗೂ ಶಿಕ್ಷಣ ಸಂಜೀವಿನಿ ಯೂಟ್ಯೂಬ್ ಚಾನೆಲ್ಗೆ ಹೃತ್ಪೂರ್ವಕ ಸ್ವಾಗತ. ಈ ಚಾನೆಲ್ ಅನ್ನು ಕೇವಲ ಪಾಠ ಹೇಳುವ ಉದ್ದೇಶದಿಂದ ಮಾತ್ರವಲ್ಲ, ವಿದ್ಯಾರ್ಥಿಗಳಿಗೆ ಸರಿಯಾದ ದಾರಿ, ಸ್ಪಷ್ಟ ಮಾರ್ಗದರ್ಶನ ಮತ್ತು ಭವಿಷ್ಯ ರೂಪಿಸಲು ಬೇಕಾದ ಜ್ಞಾನ ನೀಡುವ ಉದ್ದೇಶದಿಂದ ನಿರ್ಮಿಸಲಾಗಿದೆ. ಇಂದು ನಾವು ಮಾತನಾಡಲಿರುವ ವಿಷಯ ವಿದ್ಯಾರ್ಥಿಗಳ ಜೀವನದಲ್ಲಿ ಬಹಳ ಮಹತ್ವವಾದದ್ದು: 12ನೇ ತರಗತಿಯ ನಂತರದ ಪ್ರಮುಖ ಪ್ರವೇಶ ಪರೀಕ್ಷೆಗಳು. ಯಾಕೆಂದರೆ 12ನೇ ತರಗತಿ ಮುಗಿದ ನಂತರ ಬಹುತೇಕ ವಿದ್ಯಾರ್ಥಿಗಳು ಗೊಂದಲದಲ್ಲಿರುತ್ತಾರೆ. ಯಾವ ಪರೀಕ್ಷೆ ಬರೆಯಬೇಕು, ಯಾವ ಕೋರ್ಸ್ ಆಯ್ಕೆ ಮಾಡಬೇಕು, ಎಲ್ಲಿಂದ ಆರಂಭಿಸಬೇಕು ಎಂಬ ಅನೇಕ ಪ್ರಶ್ನೆಗಳು ಅವರ ಮನಸ್ಸಿನಲ್ಲಿ ಮೂಡುತ್ತವೆ. ಆ ಕಾರಣಕ್ಕಾಗಿ ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಮತ್ತು ಭಾರತ ಸರ್ಕಾರದ ಪ್ರಮುಖ ಪ್ರವೇಶ ಪರೀಕ್ಷೆಗಳ ಬಗ್ಗೆ ಒಂದು ಸಮಗ್ರ ಪರಿಚಯ ನೀಡುತ್ತಿದ್ದೇವೆ. ಈ ವಿಡಿಯೋದಲ್ಲಿ ಏನು ಇದೆ? ಈ ಪ್ರಸ್ತುತಿಯಲ್ಲಿರುವ ಪ್ರತಿಯೊಂದು ಸ್ಲೈಡ್ನ ಅರ್ಥವನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ವಿವರಿಸುತ್ತೇನೆ. ಮೊದಲ ಸ್ಲೈಡ್ನಲ್ಲಿ ನಾವು ನೋಡಿದ್ದು 12ನೇ ತರಗತಿಯ ನಂತರದ ಪ್ರವೇಶ ಪರೀಕ್ಷೆಗಳು, ಅಂದರೆ ಉನ್ನತ ಶಿಕ್ಷಣಕ್ಕೆ ನಿಮ್ಮ ಮೊದಲ ಹೆಜ್ಜೆ ಯಾವುದು ಎಂಬುದನ್ನು. ಅಲ್ಲಿಯೇ ಒಂದು ಮುಖ್ಯವಾದ ಸಂದೇಶವಿದೆ. ದೊಡ್ಡ ಕನಸುಗಳು ಒಂದು ದಿನದಲ್ಲಿ ಸಾಕಾರವಾಗುವುದಿಲ್ಲ, ಆದರೆ ಸಣ್ಣ ಆರಂಭವೇ ಅವುಗಳನ್ನು ಸಾಧ್ಯವಾಗಿಸುತ್ತದೆ. ಮುಂದಿನ ಸ್ಲೈಡ್ನಲ್ಲಿ ನಾವು ಪ್ರವೇಶ ಪರೀಕ್ಷೆಗಳ ಪಟ್ಟಿಯನ್ನು ನೋಡಿದ್ದೇವೆ. ಅಲ್ಲಿ ಎರಡು ವಿಭಾಗಗಳಿವೆ: ಕರ್ನಾಟಕ ರಾಜ್ಯ ಮಟ್ಟದ ಪ್ರವೇಶ ಪರೀಕ್ಷೆಗಳು, ರಾಷ್ಟ್ರಮಟ್ಟದ ಪ್ರವೇಶ ಪರೀಕ್ಷೆಗಳು. ಇದರಿಂದ ವಿದ್ಯಾರ್ಥಿಗಳಿಗೆ ಯಾವ ಪರೀಕ್ಷೆ ರಾಜ್ಯಮಟ್ಟದ್ದು, ಯಾವುದು ರಾಷ್ಟ್ರಮಟ್ಟದ್ದು ಎಂಬ ಸ್ಪಷ್ಟತೆ ಸಿಗುತ್ತದೆ. ಕರ್ನಾಟಕ ರಾಜ್ಯಮಟ್ಟದ ಪ್ರವೇಶ ಪರೀಕ್ಷೆಗಳ ಸ್ಲೈಡ್ನಲ್ಲಿ ನಾವು ಮುಖ್ಯವಾಗಿ ಮಾತನಾಡಿದ್ದು KCET, ಇಂಜಿನಿಯರಿಂಗ್, ಕೃಷಿ, ಪಶುವೈದ್ಯಕೀಯ, pharmacy, nursing, allied health sciences, BNYS ಮೊದಲಾದ ಕೋರ್ಸುಗಳಿಗೆ, COMEDK ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳ ಪ್ರವೇಶಕ್ಕೆ, NATA ವಾಸ್ತುಶಿಲ್ಪ ಬಿಎ ಆರ್ಚ್ ಕೋರ್ಸಿಗೆ. ಇವು ಕರ್ನಾಟಕ ವಿದ್ಯಾರ್ಥಿಗಳಿಗೆ ಅತ್ಯಂತ ಮುಖ್ಯವಾದ ಪ್ರವೇಶ ಪರೀಕ್ಷೆಗಳು. ರಾಷ್ಟ್ರಮಟ್ಟದ ಪ್ರವೇಶ ಪರೀಕ್ಷೆಗಳ ಸ್ಲೈಡ್ನಲ್ಲಿ ನಾವು ವಿವರವಾಗಿ ತಿಳಿದುಕೊಂಡಿದ್ದು NEET UG ವೈದ್ಯಕೀಯ ಮತ್ತು ಆರೋಗ್ಯ ವಿಜ್ಞಾನ ಕೋರ್ಸುಗಳಿಗೆ, JEE main ಅಥವಾ advanced, IIT, NIT, IIIT engineering ಕಾಲೇಜುಗಳಿಗೆ, CUET UG ಕೇಂದ್ರ ವಿಶ್ವವಿದ್ಯಾಲಯಗಳ ಪದವಿ ಕೋರ್ಸುಗಳಿಗೆ, CLAT ಮತ್ತು ಐಲೆಟ್ ಕಾನೂನು ಪದವಿಗೆ. ಈ ಪರೀಕ್ಷೆಗಳು ವಿದ್ಯಾರ್ಥಿಗಳಿಗೆ ಭಾರತದಾದ್ಯಂತ ಶಿಕ್ಷಣದ ಅವಕಾಶಗಳನ್ನು ತೆರೆಯುತ್ತವೆ. ಈ ವಿಡಿಯೋದಿಂದ ನೀವು ಏನು ಅರ್ಥ ಮಾಡಿಕೊಳ್ಳಬೇಕು?
ಈ ವಿಡಿಯೋ ಪೂರ್ಣ ವಿವರ ನೀಡುವ ಉದ್ದೇಶದಿಂದ ಮಾಡಿರುವುದಿಲ್ಲ. ಇದು ಒಂದು ಪರಿಚಯಾತ್ಮಕ ಇಂಟ್ರೊಡಕ್ಟರಿ ವಿಡಿಯೋ. ಈ ವಿಡಿಯೋ ಮೂಲಕ ನಿಮಗೆ ಈ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು. ನನಗೆ ಯಾವ ಯಾವ ಪ್ರವೇಶ ಪರೀಕ್ಷೆಗಳು ಲಭ್ಯವಿವೆ? ಯಾವ ಪರೀಕ್ಷೆ ಯಾವ ಕೋರ್ಸಿಗೆ ಸಂಬಂಧಿಸಿದೆ? ಮುಂದೇನು ತಿಳಿದುಕೊಳ್ಳಬೇಕು? ಮುಂದಿನ ವಿಡಿಯೋಗಳ ಬಗ್ಗೆ ಮುಖ್ಯ ಮಾಹಿತಿ. ಮುಂದಿನ ವಿಡಿಯೋಗಳಲ್ಲಿ ನಾವು ಪ್ರತಿ ಪ್ರವೇಶ ಪರೀಕ್ಷೆಯನ್ನು ಒಂದೊಂದು ವಿಡಿಯೋದಲ್ಲಿ ವಿವರವಾಗಿ ವಿವರಿಸುತ್ತೇವೆ. ಪ್ರತಿ ಪರೀಕ್ಷೆಯ ಬಗ್ಗೆ, ಯಾರು ಪರೀಕ್ಷೆಯನ್ನು ನಡೆಸುತ್ತಾರೆ, ಅರ್ಜಿ ಸಲ್ಲಿಸುವ ವಿಧಾನ, ಪ್ರಮುಖ ದಿನಾಂಕಗಳು, ಸಿಲಬಸ್, ಕೌನ್ಸೆಲಿಂಗ್ ಪ್ರಕ್ರಿಯೆ, ಅಗತ್ಯ ದಾಖಲೆಗಳು ಮತ್ತು ವಿದ್ಯಾರ್ಥಿಗಳಿಗೆ ಬೇಕಾದ ಸಂಪೂರ್ಣ ಮಾಹಿತಿ ಎಲ್ಲವೂ ಸರಳ ಕನ್ನಡದಲ್ಲೇ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದಾದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶಿಕ್ಷಣ ಸಂಜೀವಿನಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಮುಂದಿನ ವಿಡಿಯೋಗಳನ್ನು ಮಿಸ್ ಮಾಡಿಕೊಳ್ಳದಂತೆ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಾಗೂ ಕುಟುಂಬದವರೊಂದಿಗೆ ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಮುಂದಿನ ವಿಡಿಯೋಗಳಿಗೆ ಪ್ರೇರಣೆ. ನಮ್ಮೊಂದಿಗೆ ಕಲಿಯೋಣ, ನಮ್ಮೊಂದಿಗೆ ಬೆಳೆಯೋಣ, ನಮ್ಮ ಭವಿಷ್ಯ ನಿರ್ಮಿಸೋಣ. ಶಿಕ್ಷಣವೇ ಸಂಜೀವಿನಿ. ಧನ್ಯವಾದಗಳು.